ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಬೇರ್ ಹಲಸಿನಕಾಯಿ ಅಥವಾ ನೀರ್ ಹಲಸಿನಕಾಯಿಯ ಬಜ್ಜಿಯನ್ನ ಮಾಡ್ತಿದ್ದೀವಿ. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದನ್ನ ಬೇರ್ ಹಲಸಿನಕಾಯಿ ಅಥವಾ ನೀರ್ ಹಲಸಿನಕಾಯಿ ಅಂತ ಕರೀತಾರೆ. ಇಂಗ್ಲಿಷ್ ಅಲ್ಲಿ ಇದನ್ನ ಬ್ರೆಡ್ ಫ್ರೂಟ್ ಅಂತ ಕರೀತಾರೆ. ಬಜ್ಜಿ ಮಾಡೋಕೆ ತುಂಬಾ ಒಳ್ಳೆ ತರಕಾರಿ ಇದು. ನೋಡಿ, ಈ ರೀತಿ ಸಿಪ್ಪೆ ತೆಗೆದು ನಾವಿದನ್ನ ಉದ್ದಕ್ಕೆ ಇದನ್ನ ಕಟ್ ಮಾಡಿಟ್ಕೊಂಡಿದೀವಿ. ಅದಕ್ಕೆ ಉಪ್ಪನ್ನ ಹಾಕೊಂಡ್ವಿ. ನೆಕ್ಸ್ಟ್ ಒಂದ್ ಪ್ಲೇಟ್ ಅಲ್ಲಿ ಸ್ವಲ್ಪ ಖಾರ ಪುಡಿಯನ್ನ ಹಾಕೊಂಡಿದೀವಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಹಾಕೊಂಡಿದೀವಿ. ಸ್ವಲ್ಪ ನೀರನ್ನ ಹಾಕಿ ಈ ರೀತಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಿದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾವೇನು ಉಪ್ಪು ಹಾಕಿ ಇಟ್ಕೊಂಡಿದ್ವೋ ಬೇರೆಲ್ಸಿನಕಾಯಿಗೆ, ಈಗ ಅರಿಶಿಣವನ್ನ ಹಾಕೊಂಡ್ವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ ಈ ರೀತಿ. ನೆಕ್ಸ್ಟ್ ನಾವೇನು ಮಸಾಲೆನ ಮಾಡಿಟ್ಕೊಂಡಿದ್ವು ಖಾರ ಪುಡಿಯಿಂದ, ಅದನ್ನ ಹಾಕೊಳ್ತಿದೀವಿ. ಅದನ್ನು ಕೂಡ ಸ್ವಲ್ಪ ಹೊತ್ತು ಹಾಕಿ ಹಾಗೆ ನೆನೆಯೋಕೆ ಬಿಡ್ತೀವಿ. ಒಂದು ಅರ್ಧ ಗಂಟೆಗಳ ಕಾಲ ಇದನ್ನ ನೆನೆಯೋಕೆ ಬಿಡ್ಬೇಕಾಗತ್ತೆ. ಚೆನ್ನಾಗಿ ಮಸಾಲೆ ಹೀರ್ಕೊಳ್ಳುತ್ತೆ. ಈಗ ಕಡಲೆ ಹಿಟ್ಟಿಗೆ ಸ್ವಲ್ಪ ಕರಿಬೇವು, ಚಿಕ್ಕದಾಗಿ ಹೆಚ್ಚಿರುವಂತ ಕರಿಬೇವನ್ನ ಹಾಕೊಂಡಿದೀವಿ. ಸ್ವಲ್ಪ ಎಣ್ಣೆಯನ್ನ ಹಾಕೊಳ್ತಿದೀವಿ. ಹಾಗೆ ಖಾರ ಪುಡಿಯನ್ನು ಕೂಡ ಹಾಕೊಳ್ತಿದೀವಿ. ಎಣ್ಣೆನ ಹಾಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಬಜ್ಜಿ. ಈಗ ಸ್ವಲ್ಪ ಓಂ ಕಾಳನ್ನ ಹಾಕೊಳ್ತಿದೀವಿ. ಹಾಗೆ ಅರಿಶಿನವನ್ನ ಹಾಕೊಳ್ತಿದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡ್ವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕೊಳ್ತಿದ್ದೀವಿ. ಈಗ ನೀರನ್ನ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಬಜ್ಜಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಯಾವ ರೀತಿ ಇರುತ್ತೋ ಅದೇ ರೀತಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ತುಂಬಾ ತೆಳ್ಳಗೆ ಕೂಡ ಮಾಡ್ಕೋಬಾರ್ದು, ತುಂಬಾ ದಪ್ಪಗೆ ಕೂಡ ಮಾಡ್ಕೋಬಾರ್ದು. ಈಗ ನಾವು ಎಣ್ಣೆಯನ್ನ ಕಾಯೋಕೆ ಬಿಟ್ಟಿದ್ದೀವಿ. ಎಣ್ಣೆ ಕಾದ ನಂತರ ಈ ರೀತಿ ಒಂದೊಂದು ಪೀಸ್ನ ತಗೊಂಡು ಈ ರೀತಿ ಹಿಟ್ಟಲ್ಲಿ ಇದನ್ನ ಅದ್ದಿ ಎಣ್ಣೆಯಲ್ಲಿ ಬಿಡ್ಬೇಕಾಗತ್ತೆ. ನಾರ್ಮಲ್ ಆಗಿ ನೀವು ಬಜ್ಜಿ ಹೇಗ್ ಮಾಡ್ತೀರೋ ಅದೇ ರೀತಿ ಈ ರೀತಿ ಒಂದೊಂದಾಗಿ ಬಜ್ಜಿನ ಬಿಡ್ಬೇಕಾಗತ್ತೆ. ಇದನ್ನ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ನಾವು ಆಲ್ರೆಡಿ ಒಂದ್ ಕಡೆ ಬೇಯಿಸ್ಕೊಂಡಿದ್ದೀವಿ, ಇನ್ನೊಂದ್ ಕಡೆ ಬೇಯೋಕೆ ಬಿಟ್ಟಿದ್ದೀವಿ. ಈಗ ಬೇರಲ್ಸಿನಕಾಯಿಯ ಬಜ್ಜಿ ಬೆಂದಿದೆ, ರೆಡಿ ಆಗಿದೆ ಈಗ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅಷ್ಟೇ ಚೆನ್ನಾಗಿರತ್ತೆ ಟೇಸ್ಟ್ ಕೂಡ. ನೀವು ಬ್ರೆಡ್ ಫ್ರೂಟ್ ಬಗ್ಗೆ ಕೇಳಿರ್ತೀರ, ಕೇಳಿಲ್ಲ ಅಂದ್ರೆ ಇದನ್ನ ಒಂದ್ಸತಿ ಟ್ರೈ ಮಾಡಿ, ತುಂಬಾ ತುಂಬಾ ಚೆನ್ನಾಗಿರತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಡಿ, ನಾವು ಬಜ್ಜಿನ ಓಪನ್ ಮಾಡಿ ತೋರಿಸ್ತಿದೀವಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Once again, thanks for watching.